Laghu Guru ಪ್ರಸ್ತಾರ ಹಾಕುವ ವಿಧಾನ. ಒಂದು ಮಾತ್ರೆಯ ಅಕ್ಷರಗಳನ್ನು ಲಘು ಹಾಗೂ ಎರಡು ಮಾತ್ರೆಯ ಅಕ್ಷರಗಳನ್ನು ಗುರು ಎಂದು ಗುರುತಿಸಬೇಕು. ವರ್ಣಮಾಲೆಯಲ್ಲಿ ಬರುವ ಎಲ್ಲ 49 ಅಕ್ಷರಗಳಿಗೆ ಪ್ರಸ್ತಾರ ಹಾಕೋಣ. ಸ್ವರಗಳು. ಹ್ರಸ್ವ ಸ್ವರ. ಒಂದು ಮಾತ್ರೆಯ ಅಕ್ಷರಗಳನ್ನು ಹ್ರಸ್ವ ಸ್ವರ ಎಂದು ಕರೆಯುತ್ತೇವೆ. ಇದನ್ನು ಲಘು ಎಂದು ಗುರುತಿಸಬೇಕು. ಆ, ಇ, ಉ, ಋ, ಎ ಮತ್ತು ಓ. ದೀರ್ಘ ಸ್ವರ. ಎರಡು ಮಾತ್ರೆಯ ಅಕ್ಷರಗಳನ್ನು ದೀರ್ಘ ಸ್ವರ ಎಂದು ಕರೆಯುತ್ತೇವೆ. ಇದನ್ನು ಗುರು ಎಂದು ಗುರುತಿಸಬೇಕು. ಆ, ಇ, ಉ, ಎ, I, O, ಔ. ಯೋಗವಾಹಗಳು ಅನುಸ್ವಾರ ಹಾಗೂ ವಿಸರ್ಗ, ಅಂ ಮತ್ತು ಅಹ. ಇವುಗಳನ್ನು ಗುರು ಎಂದು ಗುರುತಿಸಬೇಕು. ವ್ಯಂಜನಗಳು. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಹಾಗೂ ಅವರ್ಗೀಯ ವ್ಯಂಜನ. ಕ, ಖ, ಗ, ಘ, ങ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಪ, ಭ, ಮ ಇವಿಷ್ಟು ವರ್ಗೀಯ ವ್ಯಂಜನಗಳು. ಯ, ರ, ಲ, ವ, ಶ, ಷ, ಸ, ಹ, ಳ ಇವಿಷ್ಟು ಅವರ್ಗೀಯ ವ್ಯಂಜನಗಳು. ಈ ಎರಡೂ ವ್ಯಂಜನಗಳು ಒಂದು ಮಾತ್ರೆಯ ಅಕ್ಷರವಾಗಿರುವುದರಿಂದ ಇದನ್ನು ಲಘು ಎಂದು ಗುರುತಿಸಬೇಕು. ಗುಣಿತಾಕ್ಷರಗಳು. ವ್ಯಂಜನ ಮತ್ತು ಸ್ವರ ಸೇರಿದರೆ ಅದನ್ನು ಗುಣಿತಾಕ್ಷರ ಎಂದು ಕರೆಯುತ್ತೇವೆ. ವ್ಯಂಜನ ಮತ್ತು ಹ್ರಸ್ವ ಸ್ವರ ಸೇರಿದಾಗ ಅದು ಒಂದು ಮಾತ್ರೆಯ ಅಕ್ಷರವಾಗುತ್ತದೆ. ಅದನ್ನು ಲಘು ಎಂದು ಗುರುತಿಸಬೇಕು. ವ್ಯಂಜನ ಮತ್ತು ದೀರ್ಘ ಸ್ವರ ಸೇರಿದರೆ ಅದು ಎರಡು ಮಾತ್ರೆಯ ಅಕ್ಷರವಾಗುತ್ತದೆ. ಅದನ್ನು ಗುರು ಎಂದು ಗುರುತಿಸಬೇಕು. ಉದಾಹರಣೆಗೆ ಕ ಮತ್ತು ಇ ಸೇರಿ ಕಿ ಆಗುತ್ತದೆ. ಹಾಗೆ ಕ ಮತ್ತು ಇ ಸೇರಿ ಕೀ ಆಗುತ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರವು ಗುರು ಆಗಿರುತ್ತದೆ. ಉದಾಹರಣೆಗೆ ಉತ್ತರ, ಅಕ್ಷರ, ಮತ್ತೆ ಇವೆಲ್ಲ ಅಕ್ಷರಗಳಲ್ಲಿ ಒಂದೊಂದು ಒತ್ತಕ್ಷರ ಇದೆ. ಆದರೆ ಆ ಒತ್ತಕ್ಷರಕ್ಕೆ ಗುರು ಹಾಕೋ ಬದಲು ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ತೀವಿ. ಆದರೆ ಆ ಒತ್ತಕ್ಷರಕ್ಕೆ ಲಘು ಅಂತಾನೆ ಗುರುತನ್ನು ಮಾಡ್ತೀವಿ. ವ್ಯಂಜನಾಕ್ಷರದ ಹಿಂದಿನ ಅಕ್ಷರವು ಗುರುವಾಗಿರುತ್ತೆ. ಯಾವ ಸ್ವರದ ಜೊತೆಯೂ ಜೋಡಣೆಯಾಗದಂಥ ಅಕ್ಷರ.
ಉದಾಹರಣೆಗೆ ಕಲ್, ನಿಲ್, ಪಣ್, ಮೇನ್. ಈ ಪದಗಳಲ್ಲಿ ಎರಡು ಅಕ್ಷರಗಳಿವೆ. ಒಂದು ವ್ಯಂಜನಾಕ್ಷರ ಸ್ವರದ ಜೊತೆ ಸೇರಿದೆ, ಇನ್ನೊಂದು ಅಕ್ಷರ ಯಾವ ಸ್ವರದ ಜೊತೆಯೂ ಸೇರದಂಥ ವ್ಯಂಜನಾಕ್ಷರ. ಕ ಅನ್ನುವ ಅಕ್ಷರವು ಲಘು ಆಗಿದ್ರೂ ಲ ಜೊತೆ ಸೇರಿ ಅದು ಗುರು ಆಗುತ್ತೆ. ಆ ಎರಡೂ ಅಕ್ಷರಗಳನ್ನ ಸೇರಿಸಿ ನೀವು ಒಂದು ಗುರುವನ್ನು ಗುರುತಿಸ್ಬೇಕು. ನಿಲ್, ನೀ ಅಂದರೆ ಲಘು, ಅದರ ಜೊತೆ ಲ ಸೇರಿದಾಗ ಅದನ್ನು ಎರಡನ್ನೂ ಸೇರಿಸಿ ನೀವು ಗುರು ಅಂತ ಗುರುತಿಸ್ಬೇಕು. ಪಣ್ ಇದು ಕೂಡ ಹಾಗೇನೆ. ಮೇಣ್, ಮೇ ಅನ್ನೋದು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತೆ, ಹಾಗಾಗಿ ಅದು ಈಗಾಗಲೇ ಗುರು ಆಗಿದೆ. ಅದರ ಜೊತೆ ಸೇರಿರೋ ವ್ಯಂಜನಾಕ್ಷರ ಣ, ಈ ಎರಡೂ ಅಕ್ಷರಗಳು ಸೇರಿ ಪುನಃ ಅದು ಗುರುನೇ ಆಗುತ್ತೆ. ಎರಡು ಗುರುನ ಬರೆಯಲ್ಲ, ಎರಡು ಅಕ್ಷರಗಳಿಗೆ ಸೇರಿಸಿ ಗುರು ಅಂತಲೇ ಗುರುತಿಸ್ತೀವಿ. ಈಗ ಯಾವ್ಯಾವ ಅಕ್ಷರಗಳಿಗೆ ಲಘು ಹಾಕಬೇಕು, ಯಾವ ಯಾವ ಅಕ್ಷರಗಳಿಗೆ ಗುರು ಹಾಕಬೇಕು ಅಂತ ನೋಡಾಯಿತು. ಇದರ ಒಂದು ಚಿಕ್ಕ ತುಣುಕನ್ನು ನೋಡ್ಕೊಂಬರೋಣ. ಲಘು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಎಲ್ಲ ಅಕ್ಷರಗಳನ್ನು ಲಘು ಎಂದು ಗುರುತಿಸಬೇಕು. ಹಾಗೆ ಗುರು ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಎಲ್ಲ ಅಕ್ಷರಗಳನ್ನು ಗುರು ಎಂದು ಗುರುತಿಸಬೇಕು. ಯಾವ ಯಾವ ಸಂದರ್ಭದಲ್ಲಿ ಗುರು ಅಂತ ಗುರುತಿಸಬೇಕು ಅಂದರೆ, ಮೊದಲನೇದಾಗಿ ದೀರ್ಘ ಸ್ವರ ಇದ್ದಾಗ, ಎರಡನೇದಾಗಿ ಅನುಸ್ವಾರ ಮತ್ತು ವಿಸರ್ಗ, ಮೂರನೇದಾಗಿ ವ್ಯಂಜನಗಳಲ್ಲಿ ಯಾವ ಯಾವ ಅಕ್ಷರಗಳು ಎರಡು ಮಾತ್ರೆಯಿಂದ ಉಚ್ಚರಿಸಲ್ಪಡುತ್ತದೋ ಅವುಗಳು, ನಾಲ್ಕನೆಯದಾಗಿ ಒತ್ತಕ್ಷರದ ಹಿಂದಿನ ಅಕ್ಷರ, ಐದನೇದು ವ್ಯಂಜನಾಕ್ಷರದ ಹಿಂದಿನ ಅಕ್ಷರ.